ಏನಾದ್ರು ಹೊಸ ಡೈರೆಕ್ಷನ್ಸ್ ಏನಾದ್ರು ಕೊಟ್ರ?
ಎಲ್ಲ ಎಚ್ಚರಿಕೆಯಿಂದ ಇರ್ಬೇಕು. ನಾನು ಒಂದು ಸಭೆ ಮಾಡಿದ್ದೆ ಆಗಲೇ. ಮುಖ್ಯಮಂತ್ರಿಗಳು ಕೂಡ ಅವರ ಹಂತದಲ್ಲಿ ಒಂದು ಸಭೆ ಮಾಡಿದ್ದಾರೆ. ನಾನು ಕೂಡ ಅಲ್ಲಿ ಉಪಸ್ಥಿತ ಇದ್ದೆ. ಕೆಲವು ನಿರ್ದಿಷ್ಟವಾದಂಥ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮಹಿಳೆಯರ ಬಗ್ಗೆ, ಯುವಕರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು, ಯಾವುದೇ ರೀತಿ ಅಹಿತಕರವಾದ ಘಟನೆ ನಡೀಬಾರದು ಅಂತೇಳಿ ಈಗಾಗಲೇ ಸೂಚನೆ ನಾನು ಕೊಟ್ಟಿದ್ದೆ. ಮುಖ್ಯಮಂತ್ರಿಗಳು ಸ್ವಾಭಾವಿಕವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇಡೀ ರಾಜ್ಯದಲ್ಲಿ, ನಾವು not only Bangalore, ಇಡೀ ರಾಜ್ಯದಲ್ಲಿ ಯಾವುದು ಘಟನೆ ನಡೀಬಾರ್ದು, ಅಪಘಾತಗಳಾಗಬಾರ್ದು. ಯಾಕೆಂದ್ರೆ ಇಂಥ ಸಂದರ್ಭದಲ್ಲಿ ನಾವು ಹಿಂದೆಲ್ಲ ನೋಡಿದ್ದೇವೆ, ಬಹಳಷ್ಟು ಕಡೆ ಹೈವೇಸಲ್ಲಿ ಅಪಘಾತಗಳಾಗಿ ಜನ ಸತ್ತಿರೋದು ನೋಡಿದ್ದೀವಿ. ಅದಕ್ಕೆ ಅದನ್ನೆಲ್ಲ ಕ್ರಮ ತಗೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
ಇತ್ತೀಚೆಗೆ ಪೊಲೀಸರು ರೌಡಿಗಳ ಜೊತೆ ಭಾಗಿಯಾಗ್ತಿರುವಂತದ್ದು ಈಗ ಒಂದ್ ಎಕ್ಸಾಂಪಲ್, DCP Sajith ಅವರು ಇಬ್ಬರು ರೌಡಿ ಶೀಟ್ಗಳ ಜೊತೆ ಮತ್ತೆ ಫೋಟೋ ತೆಗೆಸ್ಕೊಂಡಿದ್ದಾರೆ. ಮೊನ್ನೆ ಒಬ್ಬ ಇನ್ಸ್ಪೆಕ್ಟರ್ ರೌಡಿ ಶೀಟರ್ ಜೊತೆ ಫೋಟೋ ಇತ್ತು.
ಬರ್ತಡೇಲಿ ಭಾಗಿಯಾಗಿದ್ದಾರೆ ಸರ್.
ಇಲ್ಲಿಗೆ ಅಪರಾಧ ಪ್ರಕರಣಗಳಲ್ಲಿ ಪೊಲೀಸರೇ ಶಾಮೀಲಾಗ್ತಿದ್ದಾರೆ, ಸರ್ಕಾರವೇ ಇಂಡೈರೆಕ್ಟ್ ಆಗಿ ಶಾಮೀಲಾಗ್ತಿ ಅಂತ ನಿನ್ನೆ ಚಲವಾದಿ ಅವರು ಆರೋಪ ಮಾಡಿರುವಂತದ್ದು ಒಂದಿಷ್ಟು ಎಕ್ಸಾಂಪಲ್ ಗಳನ್ನು ಕೂಡ ಕೊಟ್ಟಿದ್ದಾರೆ ಸರ್.
ಅದಕ್ಕೆಲ್ಲ ಈಗ ಕಮಿಷನರು ಗಮನ ಹರಿಸ್ತಾರೆ. ಯಾರಾದರೂ ಅಂತ ರೌಡಿ ಶೀಟರ್ಗಳ ಜೊತೆಯಲ್ಲಿ ಅವ್ರ ಸಂಪರ್ಕ ಇದ್ದರೆ ಅಥವಾ ಅವರಿಗೆ ಸಹಾಯ ಮಾಡಿದರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಕ್ರಮ ತಗೊಳ್ತಾರೆ. ಕಾನೂನಿಲ್ವಾ ಅದಕ್ಕೆ? ಕಾನೂನು ಮಾಡಿ ಇಟ್ಟಿದ್ದೀವಲ್ಲ, ಕಾನೂನು ಪ್ರಕಾರ ತಗೊಳ್ತಾರೆ. ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗ್ಬೋದು, ಅಥವಾ ನೇರವಾಗಿ ಅವರೇನಾದರೂ ಭಾಗಿಯಾಗಿದ್ರೆ ಅವ್ರ ಮೇಲೆ ಬೇರೆ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಈಗ ನಾವು ಹಿಂದೆ ಕೆಲವು ಸಂದರ್ಭದಲ್ಲಿ ಪೊಲೀಸ್ನವ್ರನ್ನೇ ಅರೆಸ್ಟ್ ಮಾಡಿ ಅವರಿಗೆ FIR ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ಇದಾವೆ.
ಫೋಟೋಸ್ ಎಲ್ಲ ಬಂದಿದೆ ಸರ್.
ಅದರಿಂದ ಯಾರು ಕಾನೂನು ಮೀರಿ ಯಾರು ದೊಡ್ಡವರಿಲ್ಲ, ಕಾನೂನು ಬಿಟ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ.
ಮೊನ್ನೆ ಯಲಹಂಕ PSI suspend ಆಗಿದ್ರು ಸರ್ ಇದೇ ಕಾರಣಕ್ಕಾಗಿ.
ದೆಹಲಿನಲ್ಲಿ ಸರ್,
ಈಗ DCP ಅವರೇ ರೌಡಿ ಶೀಟ್ಗಳ ಜೊತೆ ಭಾಗಿಯಾಗಿದ್ರೆ ಅವ್ರ ಮೇಲೂ ಅದೇ ಕ್ರಮ ಆಗ್ಬೇಕಲ್ಲ.
ಅಲ್ಲ, ಅವರಿಗೆ ನೋಡಿ, ಒಂದು ವೇಳೆ ಅವರು ಯಾವುದೇ ರೀತಿಯಲ್ಲಿ ಭಾಗಿಯಾಗಿದ್ರೆ, ಅವರು ಫೋಟೋ ತೆಗೆಸ್ಕೊಂಡ್ರು ಅಂತಂದ್ರೆ ನಾವು ಅದನ್ನು ತನಿಖೆ ಮಾಡ್ತೀವಿ. ಯಾವ ಉದ್ದೇಶಕ್ಕಾಗಿ ಫೋಟೋ ತಗೊಂಡಿದ್ದಾರೆ ಗೊತ್ತಿಲ್ಲ. ಅಂಥದ್ದು ಏನಾದರೂ ಭಾಗಿಯಾಗಿದ್ರೆ ಅವ್ರ ಮೇಲೆ ಕ್ರಮ ತಗೊಂತೀವಿ. ಅವ್ರನ್ನ ಯಾಕೆ ಸ್ಪೇರ್ ಮಾಡೋದಿಲ್ಲ.
ಸರ್ ಸರ್, ನೀವು ಕೂಡ ಸೀನಿಯರ್ ಕಾಂಗ್ರೆಸ್.
ದೆಹಲಿನಲ್ಲಿ.
ಗೋಲ್ಡ್ ಕಳ್ತನ ಆಗಿದೆ 2 ನಿಮಿಷದಲ್ಲಿ. ಕಾನೂನು ಸುವ್ಯವಸ್ಥೆಯನ್ನ ಅಷ್ಟು ಈಸಿಯಾಗಿ ತಗೊಂಡಿದ್ದಾರೆ.
ಈಗಾಗಲೇ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದೇವೆ. ಅದಕ್ಕೆ ನನಗೆ ವಿಶ್ವಾಸ ಇದೆ, ಅವ್ರನ್ನ ಹಿಡೀತಾರೆ.
ಸರ್
ಆದಷ್ಟು ಬೇಗ ಹಿಡಿಯೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಯಾಕೆಂದರೆ ಅವರು 5 ನಿಮಿಷದಲ್ಲೇ ಬಂದು 3-4 ಜನ ಬಂದು ಕೆಲಸ ಮಾಡಿದ್ದಾರೆ. ಅದನ್ನು ನಾವು ಹಿಡ್ದಾಕ್ತೀವಿ, ಬಿಡೋದಿಲ್ಲ.
ಸರ್ಕಾರ.
ಸರ್, ನಿನ್ನೆ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ
ಬಟ್ ಈಗ ಇವ್ರಿಗೆ ಏಕಾಏಕಿ ಮನೆ ಸಿಗ್ತಿದೆ ಅಂತ.
ಅದು ನೀವು ನಮ್ಮ ಬೆಂಗಳೂರು ಇನ್ಚಾರ್ಜ್ ಮಂತ್ರಿಗಳು ಅವ್ರನ್ನ ಕೇಳ್ರಿ.
ಅವಾಗ ಅವರಿಗೆ ಮಾಹಿತಿ ಇರುತ್ತೆ.
ಈ ವಿಚಾರದಲ್ಲಿ
ಅಲ್ಲ, ಮಾಹಿತಿ ಅವರಿಗೆ ಹೆಚ್ಚಿರುತ್ತಲ್ವಾ?
ಅಲ್ಲ ಸರ್, ಈ ವಿಚಾರದಲ್ಲಿ ಪಾಕಿಸ್ತಾನ ವಿದೇಶಾಂಗ ಇಲಾಖೆ ಇಂಟರ್ಫಿಯರ್ ಆಗ್ತಾ ಇದೆ. ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೀತಾ ಇದಾವೆ, ಕ್ರಿಶ್ಚಿಯನ್ ಅವ್ರ ದಾಳಿ, ಈ ದಾಳಿಗಳೆಲ್ಲವೂ ಸೇರಿ ನಮ್ಮ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನ ದೇಶದ ಮೇಲೂ ಕೂಡ ಆಗ್ತಾ ಇದೆ ಸರ್.
ಪಾಕಿಸ್ತಾನ ಎಂಟ್ರಿ ಆಗಿದೆ ಸರ್ ಈಗ ಬೆಂಗಳೂರು ವಿಚಾರಕ್ಕೆ.
ಅಂದ್ರೆ ಅಲ್ಲಿ ತನಕ ರೀಚ್ ಆಗಿದೆ ಈ ವಿಷಯ.
ಅದನ್ನ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ನೋಡ್ಕೊಳ್ತಾರೆ, ಕೇಂದ್ರ ಸರ್ಕಾರ ನೋಡ್ಕೊಳ್ಳುತ್ತೆ, ಕೇಂದ್ರ ಸರ್ಕಾರ ನೋಡ್ಕೊಳ್ಳುತ್ತೆ.
ಅವರು ಉತ್ತರ ಕೊಟ್ಟವ್ರೆ.
ಸರ್, ಇನ್ನೊಂದು ಮೈಸೂರಲ್ಲಿ ನಿನ್ನೆ ಮಧ್ಯ
ಮುಗಿದ ಅಧ್ಯಯನ ಸರ್.
ಅಲ್ಲಪ್ಪ, ಇದೇನು ನೀವು ಸ್ಟಾರ್ಟೇ ಆಗಿಲ್ಲ, ನೀವು ಇದಕ್ಕೆ ಹೋಗಿಲ್ವಲ್ಲ ಇನ್ನೂ.
ಸರ್, ಯಾಕೆಂದ್ರೆ ತಮ್ಮ ಪರವಾಗಿ
ಮೊನ್ನೆ ಡೆಲ್ಲಿಯಲ್ಲೂ ಕೂಡ ಪರಮೇಶ್ವರ್ ಅವರ ಪರವಾಗಿ ಒಂದು ಹೋರಾಟ ನಡೀತು, ನೀವು ಸಿಎಂ ಆಗ್ಬೇಕು ಅಂತ.
ಒಂದ್ ಕೂಗು
ಅಲ್ಲಿ
ಸಿಎಂ ಬದಲಾವಣೆ ಆಗೋದಾದ್ರೆ ಪರಮೇಶ್ವರ್ ಅವರೇ ಸಿಎಂ ಆಗ್ಬೇಕು ಅಂತ.
ಕೇಳಿ ಬಂತು ಇಡೀ ರಾಜ್ಯ, ತುಮಕೂರ್ನಲ್ಲಷ್ಟೇ ಕೇಳಿ ಬರ್ತಾ ಇತ್ತು ಪರಮೇಶ್ವರ್ ಸಿಎಂ ಆಗ್ಬೇಕು ಅಂತ.
ಅಲ್ಲ ರೀ, ಪರಮೇಶ್ವರ್ CM ಆಗ್ಬೇಕು ಅಂತ ಯಾರು ಹೇಳ್ತಾರೆ ಅವರೆಲ್ಲ ನನಗೆ ಬಹಳ ಪ್ರೀತಿಯಿಂದ ಗೌರವದಿಂದ ಹೇಳ್ತಾರೆ. ನಾನು ಹೆಂಗೆ ಅವ್ರನ್ನ ನೀವು ಹೇಳ್ಬೇಡ್ರಿ ಹೆಂಗೆ ಅಂತ ಹೇಳದ?
ನಿಮ್ ಮನ್ಸಲ್ಲಿ ಆಸೆ ಇದೆ ಸರ್?
ನಿಮ್ಮ ಅಲ್ಲಲ್ಲ, ನಿಮ್ಮಲ್ಲಿ ನೀವೇನ್ ಅನ್ಕೊಂಡಿದ್ರ ಅಂದ್ರೆ ನಾನು ಹೇಳ್ಬೇಕು ಅವ್ರಿಗೆಲ್ಲ ಹಿಂಗೆ ಹೇಳ್ಬೇಡ್ರಿ ಅಂತ, ಆ ಥರ ಏನಾದ್ರೂ ಇದೆಯಾ?
ಇಲ್ಲ, ಆತರ ಹೇಳಿ ಅಂತ ಇಲ್ಲ ಸರ್.
ಇಲ್ಲ ಸರ್,
ಈಗ
ಅದೇ
ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹೋಗಿ ಸಿಎಂ ಪರಮೇಶ್ವರ್ ಆಗ್ಬೇಕು ಅಂತ ನಮಗೂ.
ನಿಮಗಿದ್ಯಾ? ನಿಮಗೂ ಇದೆ ತಾನೆ?
ಅಲ್ಲ, ನೆಕ್ಸ್ಟ್ ಆಪ್ಷನ್
ಅದಕ್ಕೆ ಸರ್ ಕೇಳ್ತಿರೋದು.
ಮತ್ತೆ ಬಿಡಿ ಹೋಗ್ಲಿ.
ಹೈಕಮಾಂಡ್ಗೂ ಬೇರೆ ಇಲ್ಲಲ್ಲ ಸರ್.
ಅದು ದೆಹಲಿವರೆಗೂ ರೀಚ್ ಆಗಿದೆ
ಸರ್,
ಇದೆಲ್ಲ ನೋಡಿ,
ಸರ್ ಇವಾಗ.
ನೆಕ್ಸ್ಟ್ ಆಪ್ಷನ್ ಬೇರೆ ಹೈಕಮಾಂಡ್ಗೆ ನೀವೇ.
ಈಗ
ಹೇಳಿ ಹೇಳಿ.
ಇನ್ನೇನು ಬಹುಶಃ ಫೆಬ್ರವರಿನಲ್ಲಿ ಬಡ್ಜೆಟ್ ಪ್ರಿಪ್ರೇಷನ್ ಪ್ರಾರಂಭ ಆಗುತ್ತೆ. Hardly one more month. ಅಷ್ಟರೊಳಗಡೆ ನಮ್ಮ ಹೈಕಮಾಂಡ್ನವರು ಏನಾದರೂ ನಿರ್ಧಾರ ಮಾಡಿದರೆ ಮಾಡಬೇಕಷ್ಟೇ. ಇಲ್ಲಾಂದರೆ ಬಡ್ಜೆಟ್ ಪ್ರಿಪೇರ್ ಮಾಡಬೇಕಲ್ಲ, ಯಾರಾದರೂ ಮಾಡಬೇಕಲ್ವ? ಈ ರಾಜ್ಯದ ಜನತೆಗೆ ನಾವೇನು ಆಶ್ವಾಸನೆಗಳು ಕೊಟ್ಟಿರ್ತೀವಿ, ಆ ಹಿನ್ನೆಲೆಯಲ್ಲಿ ಬಡ್ಜೆಟ್ ಕೊಡಬೇಕಲ್ಲ, ಅದನ್ನು ಮಾಡ್ತಾರೆ.
ಜನವರಿ 6 ಇಲ್ಲಾಂದ್ರೆ 9ನೇ ತಾರೀಕು 200% DCM CM ಆಗ್ತಾರೆ ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.